ಬಂಧುಗಳೇ, ಈ ದಿನದ ವಿಚಾರ ಏನಂತ ಅಂದ್ರೆ, ಹಿಂದೂಗಳ ಪಾವಿತ್ರ ಹಬ್ಬವಾದಂತಹ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ರನ್ನ ಆಹ್ವಾನಿಸಿರೋದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಕೇಳಬೇಕು. ನಮ್ಮ ವಿರೋಧ ಬಾನು ಮುಷ್ತಾಕ್ರ ಬಗ್ಗೆ ಅಲ್ಲ, ಅವರ ತಿಳುವಳಿಕೆಗಳ ಬಗ್ಗೆ, ಅವರ ಆಲೋಚನೆಗಳ ಬಗ್ಗೆ. ಇವರು ಮೊದಲು ಏನ್ ಹೇಳಿದ್ರು ಅಂತ ಅಂದ್ರೆ, ಮುಸಲ್ಮಾನರು ಯಾಕೆ ಕನ್ನಡ ಕಲೀಲಿಲ್ಲ ಅಂತ ಅಂದ್ರೆ, ನೀವು ಅವ್ರನ್ನ ತಗೊಂಡೋಗಿ ಒಂದ್ ರೀತಿ ತಾಯಿ ಮಾಡ್ಬಿಟ್ರಿ, ಅವ್ರಿಗೆ ಅರಿಶಿನ ಕುಂಕುಮದ ಕಲರ್ ಇಟ್ಬಿಟ್ರಿ, ಅದಾಗಿ ಕನ್ನಡ ಕಲಿಯೋಕೆ ಮುಸಲ್ಮಾನರಿಗೆ ಆಗ್ಲಿಲ್ಲ, ಆದ್ರಿಂದ ನಾನು ತಾಯಿ ಭುವನೇಶ್ವರಿನ ಒಪ್ಪಲ್ಲ ಅಂತ ಹೇಳಿದ್ರು. ಅಂತಹ ಹೇಳಿಕೆ ಕೊಟ್ಟಂತಹ ವ್ಯಕ್ತಿಯನ್ನ ನೀವು ಮತ್ತೆ ದಸರಾ ಉದ್ಘಾಟನೆಗೆ ಕರೆದಿದ್ದೀರಾ ಅಂತ ಅಂದ್ರೆ, ಇದು ನಿಜವಾಗ್ಲೂ ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ಅವರ ಧಕ್ಕೆ ತರಬೇಕು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡೇ ಮಾಡಿದೀರಾ ಅಂತ. ಉದಾಹರಣೆಗೆ ಕವಿ ನಿಸಾರ್ ಅಹಮದ್ ಅವ್ರನ್ನ ಆಯ್ಕೆ ಮಾಡಿದ್ರಿ, ನಿಜವಾಗ್ಲೂ ನಾವು ಅದನ್ನ ಸ್ವಾಗತ ಮಾಡ್ತೀವಿ. ಯಾಕಂತ ಅಂದ್ರೆ ಅವರು ಒಳ್ಳೊಳ್ಳೆ ಕವಿತೆಗಳನ್ನ ಕೊಟ್ಟಿದ್ದಾರೆ. ತಾಯಿ ನಿನಗೆ ಅರ್ಪಣೆ ಅಂತ ಅಂದ್ಬಿಟ್ಟು, ಜೋಗದ ಸಿರಿ ಬೆಳಕಿನಲ್ಲಿ ತಾಯಿ ನಿನಗೆ ಅರ್ಪಣೆ ಅಂತ ಅಂದ್ಬಿಟ್ಟು ಕವಿತೆ ಬರೆದಂತ ಕವಿಯವರು, ನಿತ್ಯೋತ್ಸವ ಕವಿಯವರು. ಅಂತಹ ನಿಸಾರ್ ಅಹಮದ್ ಬಗ್ಗೆ ನಮ್ಗೆ ಎಳ್ಳಷ್ಟು ಮಾತಿಲ್ಲ, ಅದ್ರ ವಿರೋಧ ಇಲ್ಲ. ಆದ್ರೆ ಪ್ರಾರಂಭದಲ್ಲೇ ನಮ್ಮ ಧಾರ್ಮಿಕ ಸಂಸ್ಕೃತಿ ಬಗ್ಗೆ ಪ್ರಶ್ನೆ ಮಾಡದಂತ ವ್ಯಕ್ತಿಯನ್ನ ನೀವು ಆಯ್ಕೆ ಮಾಡಿರೋದು ಎಷ್ಟು ಸರಿ ಸಿದ್ದರಾಮಯ್ಯನವರೇ? ನೀವು ನಿರಂತರವಾಗಿ ಹಿಂದೂಗಳ ಧಾರ್ಮಿಕ ನಂಬಿಕೆಗಳ ಮೇಲೆ ಧಕ್ಕೆ ಮಾಡಬೇಕು, ಈ ಸಂಸ್ಕೃತಿಯನ್ನ ಅವಹೇಳನ ಮಾಡಬೇಕು, ಎಷ್ಟು ಸಾಧ್ಯವೋ ಅಷ್ಟು ಈ ಸಂಸ್ಕೃತಿ ನಾಶ ಮಾಡಬೇಕು ಅಂತಾನೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಇದನ್ನ ನಾವು ಖಂಡತುಂಡವಾಗಿ ಖಂಡಿಸ್ತೀವಿ, ಮತ್ತೆ ನಿಮ್ಗೊಂದು ಎಚ್ಚರಿಕೆನೂ ಕೊಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಇಲ್ಲ, ನನ್ನ ಹಠ ಸಾಧನೆನೇ ಮುಖ್ಯ, ನಾನು ಇದನ್ನ ಮಾಡೇ ಮಾಡ್ತೀನಿ ಅನ್ನೋದಾದ್ರೆ ಸಂಪೂರ್ಣ ಹಿಂದೂ ಕಾರ್ಯಕರ್ತರು, ಎಲ್ಲ ಹಿಂದೂ ಸಂಘಟನೆಗಳು ಆ ದಿನ ಬಂದು ಅದೇ ಕಾರ್ಯಕ್ರಮದಲ್ಲಿ ಕಪ್ಪು ಬಟ್ಟೆ ಪ್ರದರ್ಶಿಸುವಂತಹ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ. ಇದು ನಿಮ್ಗೆ ಎಚ್ಚರಿಕೆನೂ ಹೌದು. ಆಮೇಲೆ ತಾವೊಂದು ಹೇಳಿಕೆ ಕೊಟ್ಟಿದ್ರಿ, ಏನಂತ ಅಂದ್ರೆ, ಧರ್ಮಸ್ಥಳಕ್ಕೆ ಹೋಗ್ ಬಂದ ನಂತರ ನಾನು ಮೀನ್ ತಿನ್ಕೊಂಡು ಧರ್ಮಸ್ಥಳಕ್ಕೆ ಹೋದೆ ಅಂತ ಅಂದ್ಬಿಟ್ಟು, ಅಲ್ವಾ? ನೆನಪಿದೆಯಾ ಇದು? ಇದೇ ಕೆಲ್ಸನ ದಸರಾ ಉದ್ಘಾಟನೆಗೆ ಕರೆದಂತಹ ಬಾನು ಮುಷ್ತಾಕ್ರವರು ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡಿದ ನಂತರ ನಾನು ದನದ ಮಾಂಸ ತಿನ್ಕೊಂಡು ಹೋಗಿ ಪುಷ್ಪಾರ್ಚನೆ ಮಾಡ್ಬಿಟ್ಟು ಬಂದೆ ಅಂತ ಅಂದ್ರೆ ಯಾರು ಜವಾಬ್ದಾರಿ ಸಿದ್ದರಾಮಯ್ಯನವರೇ? ಅಥವಾ ನೀವೇ ಹೇಳ್ಸ್ಬಹುದು ಈ ರೀತಿ ಹೇಳಿಕೆ ಕೊಡಿ ಅಂತ ಅಂದ್ಬಿಟ್ಟು. ಯಾಕಂದ್ರೆ ನೀವು ಮೊದ್ಲಿಂದಾನು ಹಿಂದೂ ವಿರೋಧಿಗಳು, ಇದಕ್ಕೆ ಕಡಿವಾಣ ಹಾಕ್ಬೇಕು. ನಾನು ಹೇಳ್ತಾ ಇದ್ದೀನಿ, ಹಿಂದೂ ಧರ್ಮವನ್ನ ಅವಹೇಳನ ಮಾಡೋದಕ್ಕೆ, ಹಿಂದೂ ಧರ್ಮವನ್ನ ನಾಶ ಮಾಡೋದಕ್ಕೆ ಬಂದಂತವರ ವಂಶ ಇವತ್ತು ಸರ್ವನಾಶ ಆಗೋಗಿದೆ. ಅವ್ರ ಹೆಸರು ಹೇಳೋಕೆ ಯಾರು ಒಂದ್ ಪೀಳಿಗೆನೂ ಉಳಿದಿಲ್ಲ. ಅದು ನಿಮ್ಗೂ ಅನ್ವಯ ಆಗುತ್ತೆ ಇದೇ ರೀತಿ ನಿರಂತರ ಮಾಡಿದ್ರೆ.
ಮೊನ್ನೆ DK Shivakumar ಅವ್ರನ್ನೊಂದು ಹೇಳಿಕೆ ಕೊಟ್ಟಿದ್ದಾರೆ, ಏನಂತ ಅಂದ್ರೆ ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದಲ್ಲ ಅಂತ. ಅಲ್ಲ ರೀ, ನಿನ್ನೆ ಮೊನ್ನೆ ಇವತ್ತೆಲ್ಲ 60-70 ವರ್ಷ ನಿಮ್ಗೆ ಎಷ್ಟು ಶತಮಾನಗಳಿಂದ ತಾಯಿ ಚಾಮುಂಡಿನ ಅದೇ ಜಾಗದಲ್ಲಿ ಅದೇ ಸ್ಥಳದಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಾ ಇಲ್ಲ ಹಿಂದೂಗಳು. ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣ ತುಷ್ಟೀಕರಣ ಮಾಡೋದಕ್ಕೆ ಈ ಹೇಳಿಕೆಗಳು ಕೊಡ್ಬೇಕಾ? ತಮ್ಗೊಂದು ಗಮನ ಇರ್ಲಿ ಸ್ವಾಮಿ. ತಾವೇನೋ ಹೇಳಿದ್ರಿ ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದಲ್ಲ ಅಂತ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ನಲ್ಲಳ್ಳಿ ಗ್ರಾಮದಲ್ಲಿ ಗೋಮಾಳದಲ್ಲಿರ್ತಕ್ಕಂಥ ಬೆಟ್ಟವನ್ನ ತಾವು ಆಕ್ರಮಿಸಿಕೊಂಡು ಮಾನ್ಯ ಮೇಡಮ್ ಸೋನಿಯಾರವರ ಆದೇಶದ ಮೇರೆಗೆ ವಿಶ್ವದ ಅತಿ ದೊಡ್ಡ ಯೇಸು ಪ್ರತಿಮೆ ಮಾಡಕ್ ಕೊಟ್ಟಿದ್ರಲ್ಲ ಸ್ವಾಮಿ, ಆ ಬೆಟ್ಟ ಯಾರಿಗ್ ಸೇರಿದ್ ಸ್ವಾಮಿ? ನಿಮ್ಮ ಸ್ವಂತ ಆಸ್ತಿನ ಅದು? ಸ್ವಂತ ಆಸ್ತಿನೇನ್ರಿ? ಇದೆಲ್ಲ ಕಂಡ ತುಂಡವಾಗಿ ಬಿಡ್ಬೇಕು. ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣ ಇದ್ರೆ ನಿಮ್ ಮನೆಗ್ ಕರ್ಕೊಂಡೋಗಿ ಸಿದ್ದರಾಮಯ್ಯನವರೇ, ನಿಮ್ ಮನೆಯ ಎಲ್ಲಾ ಫಂಕ್ಷನ್ಗೂ ಬಾನು ಮುಷ್ತಾಕ್ರವ್ರನ್ನ ಕರ್ಕೊಂಡೋಗಿ ಅವ್ರ ಕೈಲೇ ಉದ್ಘಾಟನೆ ಮಾಡಿ, ಗೃಹ ಪ್ರವೇಶ ಮಾಡಿ, ಮದುವೆ ಮಾಡಿಸಿ, ಎಲ್ಲ ಮಾಡಿಸಿ, ನಮ್ಗೆ ಅಭ್ಯಂತರ ಇಲ್ಲ, ಅದು ನಿಮ್ಮ ಸ್ವಂತ ಕಾರ್ಯಕ್ರಮ. ಆದರೆ ಹಿಂದೂಗಳ ಪರಮ ಪವಿತ್ರ ಸಂಕೇತವಾದಂತ ತಾಯಿ ಚಾಮುಂಡೇಶ್ವರಿಗೆ ನೀವು ಅಪಚಾರ ಮಾಡೋದಿಕ್ಕೆ ಎದ್ ನಿಂತಿದ್ರಲ್ಲ, ಇದನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಇಂಥ 100 ಸಿದ್ದರಾಮಯ್ಯನವ್ರು ಬಂದು ಹೋಗಿದ್ದಾರೆ. ನಾವು ಇದನ್ನ ಕಂಡ ತುಂಡವಾಗಿ ಖಂಡಿಸ್ತೀವಿ. ಎಚ್ಚೆತ್ಕೊಂಡು ನೀವು ಅವ್ರನ್ನ ಬದಲಾಯಿಸುವಂತ ಕೆಲಸ ಮಾಡಿ. ಮತ್ತೆ ಬಾನು ಮುಷ್ತಾಕ್ರವ್ರ ಬಗ್ಗೆ ನಮ್ಗೆ ಒಂದು ವಿರೋಧ ಏನಂತ ಅಂದ್ರೆ, ಅವರು ನಮ್ ಸಂಸ್ಕೃತಿಯನ್ನ ಅವಹೇಳನ ಮಾಡ್ತಾರೆ. ಇನ್ ಕೇಸ್ ಅವ್ರ ಕೈಲೇ ಉದ್ಘಾಟನೆ ಮಾಡ್ತೀನಿ ಅನ್ನೋದಾದ್ರೆ ಅವ್ರಿಗೊಂದು ಒಪ್ಪಿಗೆ ಪತ್ರ ಬರ್ಸ್ಕೊಬಿಡಿ. ಹೆಂಗೆ ತಿರುಪತಿ ದೇವಸ್ಥಾನ, ಗುರುವಾಯೂರ್ ದೇವಸ್ಥಾನಗಳಲ್ಲಿ ಒಂದು ಇದನ್ನ ಬರ್ಸ್ಕೊಳ್ತಾರೆ, ನನಗೆ ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇದೆ, ನಾನು ಈ ಧರ್ಮವನ್ನ ನಂಬ್ತೀನಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಒಂದ್ ಬರ್ಸ್ಕೊಳ್ಳಿ ಸ್ವಾಮಿ. ಅದ್ ತದನಂತರ ಅವ್ರನ್ನ ಮುಂದುವರಿಸಿ, ನಮ್ಗೆ ಯಾವ್ದು ಅಭ್ಯಂತರ ಇಲ್ಲ, ನಾವು ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ. ಇದಕ್ಕೆ ನಮ್ಗೆ ವಿರೋಧ ಇಲ್ಲ. ಅವ್ರೊಂದು ಮುಚ್ಚಳಿಕೆ ಬರ್ಕೊಳ್ಳಿ. ತಿರುಪತಿಲೂ ಈಗ ಬೇರೆ ಅನ್ಯ ಧರ್ಮದವ್ರು ಹೋಗ್ಬೇಕಾದ್ರೆ ಬರ್ಕೊಡ್ತಾರೆ, ಗುರುವಾಯೂರ್ ದೇವಸ್ಥಾನದಲ್ಲೂ ಬರ್ಕೊಡ್ತಾರೆ. ಅಂತ ಇಂದಿರಾ ಗಾಂಧಿನೇ ಬಿಡ್ಲಿಲ್ಲ ಗುರುವಾಯೂರ್ ದೇವಸ್ಥಾನದಲ್ಲಿ. ಇದು ನೆನಪಿದೆ ನಿಮ್ಗೆ? ನಿಮ್ಮ ಅಧಿನಾಯಕಿ. ಇಂತಹ ದ್ರೋಹದ ಕೆಲಸಗಳನ್ನ ನೀವು ನಿಲ್ಲಿಸ್ಬೇಕು, ಇವ್ರನ್ನ ಬದಲಾಯಿಸ್ಬೇಕು, ಅಥವಾ ಅವ್ರ ಒಂದು ಹೇಳಿಕೆ ತಗೋಬೇಕು. ಇವ್ರ ಕೈಲೇ ನಾನು ಕಾರ್ಯಕ್ರಮವನ್ನ ಮುಂದುವರಿಸ್ತೀನಿ ಅನ್ನೋದಾದ್ರೆ ಅವತ್ತು ಎಲ್ಲಾ ಹಿಂದೂ ಪರ ಸಂಘಟನೆಗಳು, ಎಲ್ಲಾ ಹಿಂದೂ ಕಾರ್ಯಕರ್ತರು ಬಂದು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ. ಅಲ್ಲೇನಾಗುತ್ತೋ ಅನಾಹುತಗಳು, ಈ ಅವಘಡಗಳು, ಅದಕ್ಕೆ ಸಂಪೂರ್ಣ ನೀವೇ ಹೊಣೆಗಾರರಾಗ್ತೀವಿ. ಈ ಎಚ್ಚರಿಕೆಯನ್ನ ನಾನು ಮಾನ್ಯ ಸಿದ್ದರಾಮಯ್ಯ ಕೊಡ್ತೀನಿ. ಆಮೇಲೆ ನೀವು ಒಂದ್ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ. ಏನಂತ ಅಂದ್ರೆ, ಯಾವುದೇ ಕಾರಣಕ್ಕೂ ಮೊದಲಿಂದಲೂ ನಿಮ್ಗೆ ರಾಜಮನೆತನ ಕಂಡ್ರೆ ದ್ವೇಷ, ಅಸೂಯೆ, ಅವ್ರ ಬಗ್ಗೆ ಕುಯುಕ್ತಿ ಮಾಡ್ತಾನೆ ಬಂದಿದ್ದೀರಿ ನೀವು. ಈ ಕಾರ್ಯಕ್ರಮದಲ್ಲಿ ನೀವೇ ಹೆಂಗಿದ್ರು ಇವ್ರನ್ನ ಇದ್ ಮಾಡಿದ್ರೆ ಎಲ್ಲರೂ ವಿರೋಧ ಮಾಡ್ತಾರೆ, ಬಂದ್ ಕಾರ್ಯಕ್ರಮ ಇದಾಗುತ್ತೆ, ಅಸ್ತವ್ಯಸ್ತ ಆಗುತ್ತೆ. ಹಾಗೆ ಆಗ್ಲಿ, ಒಂದ್ ಕಡೆ ವೋಟ್ ಬ್ಯಾಂಕ್ ತುಷ್ಟೀಕರಣನೂ ಮಾಡ್ದಾಗತ್ತೆ, ಈ ಕಡೆ ಹಿಂದೂಗಳ ಕಾರ್ಯಕ್ರಮವನ್ನು ಹಾಳ್ಗೆಡುವುದಂಗೂ ಆಗುತ್ತೆ.
ಇಂತಹ ಕುಯುಕ್ತಿಗಳನ್ನ ಬಿಡಿ. ನೀವು ಮುಖ್ಯಮಂತ್ರಿ ಆಗಿದ್ದೀರಿ, ರಾಜಧರ್ಮ ನಿಭಾಯಿಸಿ. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದ್ರೆ ಮುಂದಾಗುವ ಅನಾಹುತಗಳಿಗೆ ಹೊಣೆ ನೀವೇ. ಮತ್ತು ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲಾ ಕನ್ನಡ ಪರ ಸಂಘಟನೆಗಳಿಗೆ ನಾವು ಕರಿತೀವಿ, ಅವರು ಕೂಡ ಪಾಲ್ಗೊಳ್ತೀವಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಯಾಕಂದ್ರೆ ಕನ್ನಡ ತಾಯಿ ಬಗ್ಗೆ ಅವಹೇಳನದ ಹೇಳಿಕೆ ಕೊಟ್ಟಂತಹ ಒಂದು ಹೆಂಗಸನ್ನ ಉದ್ಘಾಟನೆಗೆ ಕರೆದಿದ್ದಾರೆ. ಅವರು ಕೂಡ ನಮ್ ಜೊತೆ ಕೈ ಜೋಡಿಸ್ತಾರೆ. ಮುಂದೆ ಅದೇನಾಗುತ್ತೋ ನೋಡೇ ಬಿಡೋಣ. ಪ್ರಮುಖ ಕಾರಣ ಇಷ್ಟೇ, ಅವರು ನಮ್ಮ ಧಾರ್ಮಿಕ ನಂಬಿಕೆಗಳ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿರೋದು. ಉದಾಹರಣೆಗೆ ತಾಯಿ ಭುವನೇಶ್ವರಿ ಬಗ್ಗೆ ಹೇಳಿಕೆ ನೀಡಿರೋದು ತಮ್ಗೆಲ್ಲ ಗಮನದಲ್ಲೇ ಇದೆ. ಮತ್ತೆ ಬೂಕರ್ ಪ್ರಶಸ್ತಿ ಕೇವಲ ಬಾನು ಮುಷ್ತಾಕ್ನವರು ಒಬ್ರಿಗೂ ಬರಲಿಲ್ಲ. ದೀಪಾ ಅನ್ನೋರು ಅನುವಾದ ಮಾಡಿದ್ರಲ್ಲ, ಅವ್ರಿಗೂ ಕೂಡ ಬಂದಿದೆ. ಅವ್ರು ಅನುವಾದ ಮಾಡಿದ್ದಕ್ಕೆ ಅವ್ರು ಬಂದಿರೋದು. ಅವ್ರನ್ನೂ ಕರೀರಿ ಜೊತೆಲಿ. ಇಲ್ಲ, ಅದಾಗಲ್ಲ. ಯಾಕೆ ಹೇಳಿ? ಇವ್ರು ವೋಟ್ ಬ್ಯಾಂಕ್ ತುಷ್ಟೀಕರಣ ಮಾಡ್ಬೇಕಲ್ಲ. ನಿರಂತರವಾಗಿ ಇದೇ ಕಾರ್ಯಕ್ರಮ ನಡೀತಾ ಇರೋದು. ನಮ್ ವಿರೋಧ ಅಲ್ಲಿರೋದು. ಅದೇ ಹೆಂಗ್ಸು ನನಗೆ ಈ ಧಾರ್ಮಿಕ ನಂಬಿಕೆಗಳ ಮೇಲೆ, ಆಚರಣೆಗಳ ಮೇಲೆ ನಂಬಿಕೆ ಇದೆ ಅಂತ ಅಂದ್ಬಿಟ್ಟು ಹೇಳ್ಬಿಡ್ಲಿ, ನಮ್ಗೇನು ವಿರೋಧ ಇಲ್ಲ. ಅವರು ನಮ್ಮ ಧಾರ್ಮಿಕ ನಂಬಿಕೆಗಳನ್ನ ಅವಹೇಳನ ಮಾಡಿದ್ದಕ್ಕೆ ನಾವು ವಿರೋಧ ಮಾಡ್ತಾ ಇದೀವಿ ಅಷ್ಟೇ. ಇಲ್ಲ ಇಲ್ಲ, ತಾವು ಇತ್ತೀಚಿನ ಹೇಳಿಕೆ ನೋಡಿ ಏನಂತ ಹೇಳಿದ್ದಾರೆ, ಚಾಮುಂಡಿ ತಾಯಿ ಬಗ್ಗೆ ನನಗೆ ನಂಬಿಕೆ ಇದೆ ಅಂತ ಹೇಳಿದ್ರೆ ಅವ್ರನ್ನ ಕಂಟಿನ್ಯೂ ಮಾಡಬಹುದು ಅಂತ ಹೇಳಿದ್ದಾರೆ. ತಾವು ಇನ್ನೊಂದ್ಸಲಿ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನೋಡಿ. ಈಗಲೂ ಮೊನ್ನೆ ಕೂಡ ಸ್ಟೇಟ್ಮೆಂಟ್ ಕೊಟ್ರು, ಏನಂತ, ಅವರು ಧಾರ್ಮಿಕ ನಂಬಿಕೆಗಳಲ್ಲಿ ನಮ್ಮ ಚಾಮುಂಡಿ ಇದ್ರ ಬಗ್ಗೆ ನಂಬಿಕೆ ಇದೆ ಅಂತ ಹೇಳಿ ಅವರೇ ಉದ್ಘಾಟನೆ ಮಾಡಿ, ನಮ್ಗೆ ಅದಕ್ಕೆ ವಿರೋಧ ಇಲ್ಲ ಅಂತಾನು ನಿನ್ನೆ ಮತ್ತು ಮೊನ್ನೆ ಕೂಡ ಹೇಳಿಕೆ ನೀಡಿದ್ದಾರೆ. ಸಿದ್ದರಾಮಯ್ಯ ಅಪ್ಪಟ ಹಿಂದೂನೇ, ಆದ್ರೆ ಅವ್ರು ಮಾಡ್ತಾ ಇರೋ ಕೆಲಸ ಹಿಂದುತ್ವದ ಕೆಲಸ ಅಲ್ಲ, ಹಿಂದೂ ವಿರೋಧಿಗಳ ಕೆಲಸ. ಯಾಕಂದ್ರೆ ಪ್ರತಿ ಬಾರಿ ಅವ್ರು ಮುಖ್ಯಮಂತ್ರಿ ಆದಾಗ್ಲೆಲ್ಲ ಹಿಂದೂ ವಿರೋಧಿ ಆದಂತ ಗಿರೀಶ್ ಕಾರ್ನಾಡ್ ಕರ್ಸಿದ್ರು. ಅವ್ರು ಯಾವತ್ತೂ ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ಧಕ್ಕೆ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವ್ ಈಗ್ಲೂ ಏನ್ ಹೇಳ್ತಾ ಇದ್ದೀವಿ, ಬಾನು ಮುಷ್ತಾಕ್ರವರು ನನಗೆ ತಾಯಿ ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇದೆ, ಈ ಹಿಂದೂ ಧರ್ಮದ ಭಾವನೆಗಳು ಮತ್ತು ಆಚರಣೆಗಳ ಬಗ್ಗೆ ನಂಬಿಕೆ ಇದೆ ಅಂತ ಹೇಳಿಕೆ ಕೊಟ್ಬಿಡ್ಲಿ, ಅವ್ರು ಮಾಡ್ಲಿ, ನಮ್ದು ಅದ್ರ ವಿರೋಧ ಇಲ್ಲ.